ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ ಬೆಳಿಗ್ಗೆನೇ ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಜೊತೆಗೆ ಚಪಾತಿ ನಮ್ಮ ಮನೆಯವರಿಗೆ ರೊಟ್ಟಿ ಮಾಡೋಣ ಅಂತ ಬದನೆಕಾಯಿ ಗೊಜ್ಜು ಚಪಾತಿ ಸದ್ಯಕ್ಕೆ ತೋರಿಸ್ತಾ ಇದ್ದೀನಿ. ರೊಟ್ಟಿನೇನು ರೆಸಿಪಿ ತೋರಿಸಿಲ್ಲ, ಸುಮಾರು ಸಲ ತೋರಿಸಿದ್ದೀನಿ. ಸುಮಾರು ಜನ ಹೇಳ್ತೀರಾ ನನಗೆ ರೊಟ್ಟಿ ಮಾಡಲಿಕ್ಕೆ ನಿಮ್ಮ ಥರ ಬರೋದಿಲ್ಲ ಅಂತ. ಅದೇನು ಬ್ರಹ್ಮವಿದ್ಯೆ ಏನಲ್ಲ. ಮೊದಲನೇದಾಗಿ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ಅರಳುಪ್ಪನ್ನು ಹಾಕಬೇಕು. ನೀರೊಳಗಡೆ ಹಾಕಿಟ್ಬಿಡಿ. ಆಮೇಲೆ ಬಿಗಿಯಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಬಿಗಿಯಾಗಿ ಕಲಿಸ್ಕೊಳ್ಳಿ. ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟು ಆಮೇಲೆ ತೆಳುವಾಗಿ ಕಲಿಸ್ಕೊಂಡು ಕೈಲಿ ಹಾಕಿ ಬಳದ್ರೆ ಸಾಕು. ಒಂದೆರಡು ರೊಟ್ಟಿ ಬಳಿಯೋ ತನಕ ಕೈಗೆ ಅಂಟ್ಕೊಂಡು ಬರ್ಬೋದು. ಯಾವುದೇ ಕಾರಣಕ್ಕೂ ತವಕ್ಕೆ ಎಣ್ಣೆ ಹಾಕಬಾರ್ದು. ಹಾಗೆ ರೊಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ತವಕ್ಕೆ ಎಣ್ಣೆ ಹಾಕಿದ್ರೆ ಕೈಗೈಗೆ ಅಂಟ್ಕೊಂಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಖಂಡಿತ ನಾಳಿನ ವೀಡಿಯೋದಲ್ಲಿ ಹೇಗೆ ಮಾಡೋದು ಅಂತ ಖಂಡಿತ ತೋರಿಸ್ತೀನಿ. ಇವತ್ತು ನಾವು ಒಂದು ಬದನೆಕಾಯಿ ಇತ್ತು, ಅದನ್ನೆಲ್ಲ ಸಣ್ಣದಾಗಿ ಹಚ್ಬಿಟ್ಟು ನಾನು ಸುಟ್ಟು ಬದನೆಕಾಯಿ ಬಜ್ಜಿ ಮಾಡೋಣ ಅಂದ್ಕೊಂಡೆ. ಯಾಕೋ ಟೈಮ್ ಸಾಕಾಗಲಿಲ್ಲ. ಹಾಗೆ ಬದನೆಕಾಯಿ ಗೊಜ್ಜನ್ನ ಮಾಡಿದೆ. ಯಾಕೋ ನನಗೆ ಇಷ್ಟನೇ ಆಗಲಿಲ್ಲ ಗೊಜ್ಜನ್ನು ಮಾಡಿದ್ದು. ಮನೆಯವರೆಲ್ಲ ಚೆನ್ನಾಗಿದೆ ಅಂತ ತಿಂದರು, ಬಟ್ ನನಗೆ ಅದ್ರ ಮೇಲೆ ಜ್ಞಾನ ಇತ್ತಲ್ವ, ಹಾಗಾಗಿ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಓಕೆ ಬೇಡ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಚಟ್ನಿ ರುಬ್ಕೊಂಡು ತಿಂದೆ. ನಮ್ಮ ಮನೆಯವ್ರು ಬೈತಾಯಿದ್ರು, ಚೆನ್ನಾಗಿರೋದು ಬಿಟ್ಬಿಟ್ಟು ನಿನಗೇನಮ್ಮ ಬಂದಿದೆ ಚಟ್ನಿ ರುಬ್ಕೊಂಡು ತಿಂತಿದೆಯಲ್ಲ ಅಂತಂದರು. ಯಾಕೋ ಗೊತ್ತಿಲ್ಲ, ನಾಲಿಗೆ ರುಚಿಸ್ತಾ ಇಲ್ಲ ಅಂತಂದೆ. ನನಗೆ ಈ ಥರ ಎಲ್ಲ ಬದನೆಕಾಯಿನಲ್ಲಿ ಗೊಜ್ಜು ಮಾಡೋದು, ಪಲ್ಯ ಮಾಡೋದಕ್ಕಿಂತ ಬದನೆಕಾಯಿನ ಸುಟ್ಟು ಅದನ್ನು ಕೈಯಲ್ಲಿ ಎಲ್ಲ ಕಿವುಚಿ ಗೊಜ್ಜನ್ನು ಮಾಡ್ತೀವಲ್ಲ, ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ ಅದನ್ನು. ಆ ಥರ ಮಾಡಿದ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಕಾಯಿ ಮೊಟ್ಟೆ ಇರಲಿಲ್ಲ, ಹಾಗಾಗಿ ಸುಟ್ಟು ಬದನೆಕಾಯಿ ಗೊಜ್ಜನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ಚಪಾತಿ ಹಿಟ್ಟೆಲ್ಲ ಚೆನ್ನಾಗಿ ಕಲಸಿಟ್ಟಿದ್ನಲ್ವ, ಇವತ್ತು ಚಪಾತಿ ಮಾಡಿಕೊಟ್ಬಿಡೋಣ ಬೆಳಿಗ್ಗೆನೆ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಮೊನ್ನೆ ದಿವಸ ತೋರಿಸಿದೆ ಅಲ್ಲ, ಹೆಸರು ಕಾಳು ಮೊಳಕೆ ಕಟ್ಟಿದ್ನಲ್ಲ, ನಾನು ನಿನ್ನೆ ಮೊಳಕೆ ಕಟ್ಟಿದ್ದೆ, ಚೆನ್ನಾಗಿ ಮೊಳಕೆ ಬಂದಿತ್ತು. ಇವತ್ತು ಒಂದೇ ದಿನಕ್ಕೆ ಬಂದುಬಿಡುತ್ತೆ. ಬೆಳಗ್ಗೆ ಕ್ಲೀನಾಗಿ ತೊಳೆದು ಸೋರ ಹಾಕಿದೆ ಅಲ್ವಾ, ಮಾರನೇ ದಿವಸ ಬೆಳಗ್ಗೆಗೆ ಎಷ್ಟೆಷ್ಟು ಉದ್ದ ಮೊಳಕೆ ಬಂದಿದೆ ಅಂತ ನೀವೇ ನೋಡಿ. ಒಂದೇ ದಿನದಲ್ಲಿ ಬಂದುಬಿಡುತ್ತೆ ಹೆಸರು ಕಾಳು ಮಾತ್ರ. ತುಂಬ ಚೆನ್ನಾಗಾಗುತ್ತೆ. ಮಸಾಲೆ ಜಾಸ್ತಿ ಹಾಕಿದ್ರೆ ಇಷ್ಟಪಡೋದಿಲ್ಲ, ಆದ್ರೂ ಸ್ವಲ್ಪ ಚಕ್ಕೆ ಲವಂಗ ಸ್ವಲ್ಪ ಜಾಸ್ತಿನೇ ಹಾಕಿದೆ. ಹಾಗೂ ಮನೆಯವರು ನಿನಗೆ ಏನು ಹುಚ್ಚು ಹಿಡ್ದಿದೆಯೋ, ನಿನಗೆ ಮಸಾಲ ಹುಚ್ಚು, ಮಸಾಲೆನ ಹಾಕ್ತೇನೆ ಮಾಡು ಅಂತಾರೆ. ಹೇಗೆ ಮಾಡೋಕ್ಕಾಗುತ್ತೆ ಮೊಳಕೆ ಹುರುಳಿಕಾಳು ಸಾಂಬಾರು ಅದನ್ನೆಲ್ಲನೂ ಅಲ್ವಾ? ಆದ್ರೂ ಏನು ಮಾಡೋಕ್ಕಾಗಲ್ಲ, ಬೈದರು ಬೈಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಸರಿ, ಚಪಾತಿ ಹೊತ್ತಿ ಕೊಡ್ತಾಯಿದ್ದೀನಿ ಮಗನಿಗೆ, ಮನೆಯವರಿಗೆ. ಮತ್ತು ಮನೆಯವರಿಗೆ ನನಗೆ ರೊಟ್ಟಿ ಬೇಕು ಕಣಮ್ಮ ಮಧ್ಯಾಹ್ನಕ್ಕೆ ಅಂತಂದರು. ಇಲ್ಲ ರಾಗಿ ಮುದ್ದೆ ಮಾಡಿಕೊಡು ಅಂದರು. ಸರಿ, ರಾಗಿ ಮುದ್ದೆನೇ ಮಾಡಿಕೊಡ್ತೀನಿ ರೀ, ನನಗೂ ಆಗುತ್ತೆ ನಿಮಗೂ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ನೀವು ಚಪಾತಿ ತಿನ್ನಲ್ವಾ ಅಕ್ಕ ಅನ್ಬೋದು, ನಾನು ಚಪಾತಿ ತಿಂತೀನಿ. ರಾಗಿ ಮುದ್ದೆನ ಮಧ್ಯಾಹ್ನ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡೋಗ್ತೀನಿ.
ಆಫೀಸಲ್ಲಿ ತಿನ್ಬೋದಾ ಅಂತಂದರೆ ತಿನ್ಬೋದು, ಏನೂ ತೊಂದರೆ ಇಲ್ಲ, ಆರಾಮಾಗಿ ತಿನ್ಬೋದು. ಎಲ್ಲರೂ ತಂದು ತಿಂತಾರೆ. ಏನು ರಾಗಿ ಮುದ್ದೆ ಏನು ವಿಷಯನ ಏನಿಲ್ಲ, ಸ್ವಲ್ಪ ತಣ್ಣಗಾಗಿರುತ್ತೆ ಅನ್ನೋದು ಬಿಟ್ಟರೆ ಏನೂ ಇಲ್ಲ. ಸ್ವಲ್ಪ ಮೇಲೆ ಒರಟು ಒರಟು ಥರ ಬರಲ್ವಾ ಅಂತ ಕೇಳ್ಬೋದು. ಖಂಡಿತ ಬರೋದಿಲ್ಲ, ನಾವು ಮಾಡೋ ವಿಧಾನದಲ್ಲಿ ಅದು ಇರೋದು. ತರಿ ತರಿಯಾಗಿ ರಾಗಿ ಹಿಟ್ಟನ್ನು ಮಾಡಿಸ್ಕೊಂಡು ಬಂದರೆ ಒಂದು ರೀತಿ ನುಂಗ್ಲಿಕ್ಕೆ ಆಗೋದಿಲ್ಲ. ಅತಿಯಾಗಿ ನೈಸು ಇರಬಾರ್ದು, ತರಿ ತರಿ ಅಂತೂ ಇರಲೇಬಾರ್ದು, ಆ ಥರ ಇರಬೇಕು. ಹಾಗಾಗಿ ಚಪಾತಿ ಎಲ್ಲ ಮಾಡಿ ಎಲ್ಲ ಬಾಕ್ಸಿಗೆಲ್ಲ ಅವ್ರಿಗೆಲ್ಲ ಕೊಟ್ಟಾದಮೇಲೆ ನಾನಿಲ್ಲಿ ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಡ್ಶೀಟನ್ನು ಚೇಂಜ್ ಮಾಡಿರಲಿಲ್ಲ, ಹಾಗಾಗಿ ದಿವಾನ್ ಕಾಟ್ ಬೆಡ್ಶೀಟು, ದಿಮ್ಮನ್ ಕವರು ಎಲ್ಲನೂ ಚೇಂಜ್ ಮಾಡಿ ಸ್ವಲ್ಪ ಕಿಟಕಿ ಎಲ್ಲ ಒರೆಸ್ಕೋಬೇಕಾಗಿತ್ತು. ನೀಟಾಗಿ ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ಡೈಲಿ ಒರೆಸ್ಕೊಂಡ್ರೂ ತುಂಬಾ ಧೂಳಿರುತ್ತೆ. ಮನೆ ಖಾಲಿ ಮಾಡಬೇಕು ಅಂತ ಇದೆಯಾ, ಸುಮ್ಮನೆ ಏನಕ್ಕೆಲ್ಲನೂ ಮತ್ತೆ ಎಲ್ಲ ಒರೆಸ್ತೀಯಾ ಅಂತ ಹೇಳ್ತಾರೆ. ಆದರೆ ಹಾಗೆ ಇರೋಕ್ಕಾಗೋದೇ ಇಲ್ಲ ಅಲ್ವಾ. ಮನೆ ಯಾವಾಗ ಖಾಲಿ ಮಾಡ್ತೀವೋ ಅಲ್ಲಿ ತನಕನೂ ಅದು ನಮ್ಮ ಮನೆಯೇ. ಖಾಲಿ ಮಾಡಿದ್ಮೇಲೆ ಅದು ಬೇರೆಯವ್ರ ಮನೆಯೇ ಅನ್ಬೋದು. ಒಂದೊಂದ್ಸಲ ಅನಿಸುತ್ತೆ, ನಮ್ಮ ಮನೆ ಅಂತ ನಾವು ಬಾಡಿಗೆ ಮನೇನ ಎಷ್ಟೇ ಪ್ರೀತಿಸಿದ್ರು ಅದು ಯಾವತ್ತೂ ನಮ್ಮ ಮನೆ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ನಾನು ಬಾಡಿಗೆ ಮನೆಗಳಲ್ಲಿ ಆ ನಮ್ಮ ಮನೆ ಅನ್ನೋ ಭಾವನೆಯಿಂದ ಆ ಮನೇನ ನಾವು ನೋಡ್ಕೊಂಡಿರ್ತೀವಿ. ಆದರೆ ಓನರು ಮಾತಾಡೋ ರೀತಿಗಳನ್ನ ನೋಡಿದ್ರೆ ಅದು ಯಾವತ್ತೂ ನಮ್ಮದಲ್ಲ ಅಂತ ಅನ್ನಿಸ್ಬಿಡುತ್ತೆ ಅಲ್ವಾ. ಹಾಗೆಯೇ ಸ್ನೇಹಿತರೆ, ನನ್ನ ಮೊಬೈಲ್ ನಂಬರ್ ಕೇಳಿದರು. ನನಗೆ 50 ವರ್ಷ ಆಗಿದೆ, ನಿಮ್ಮ ಹತ್ರ ಮಾತಾಡಬೇಕು, ನಂಬರ್ ಕೊಡಿ ಅಂತ ಒಬ್ಬರು ಮೇಡಮ್ ಒಂದು ಮೆಸೇಜ್ ಹಾಕಿದರು. ನಿನ್ನೆ ಇದರಲ್ಲಿ ಕಾಮೆಂಟ್ ಹಾಕಿದ್ದಾರೆ ನಿನ್ನೆ ವೀಡಿಯೋಗೆ. ಖಂಡಿತ ನೀವೆಲ್ಲ ಹೋಗಿ ನೋಡಿ. ಬಟ್ಟು ಪಬ್ಲಿಕ್ ಇದರಲ್ಲಿ ನನಗೆ ನಂಬರ್ ಕೊಡೋದು ಅಷ್ಟೊಂದು ಒಳ್ಳೆಯದು ಅಲ್ಲ, ಸರಿನೂ ಅಲ್ಲ ಅನಿಸುತ್ತೆ. ಹಾಗಾಗಿ ನಾನು ಯಾರಿಗೂ ನಂಬರ್ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ. ಏನಿದ್ರೂ ಖಂಡಿತ ಕಮೆಂಟ್ ಹಾಕಿ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಖಂಡಿತ ಹೇಳ್ಕೊಳ್ಳಿ. ನನ್ನ ಕೈ ಸಾಧ್ಯ ಆದಷ್ಟು ನನ್ನಿಂದ ಏನು ಹೆಲ್ಪ್ ಆಗುತ್ತೋ ಖಂಡಿತ ನಾನು ಮಾಡ್ತೀನಿ. ಅದು ಅಲ್ಲದೆ ನಾನು ಮೈಸೂರವರು ಅಂತ ಹೇಳಿದ್ದೀರಾ, ನನಗೆ ಗೊತ್ತಿರೋ ಕಡೆ ನಿಮ್ಗೆ ಏನು ಸಹಾಯ ಬೇಕೋ ಅದು ನನಗೆ ಸಾಧ್ಯ ಆದಷ್ಟು ನಿಮಗೆ ಮಾಡ್ತೀನಿ ಅಂತ ಮಾತ್ರ ಹೇಳ್ತೀನಿ ಅಷ್ಟೇ. ಅದು ಬಿಟ್ಟು ಮೊಬೈಲ್ ನಂಬರೆಲ್ಲ ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡಿ. ಹಾಗೆಯೇ ಸ್ನೇಹಿತರೆ, ಇವತ್ತು ದಿನದಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳು ಬೆಳಿಗ್ಗೆ ಎದ್ದ ತಕ್ಷಣ ಶುರುವಾಗಿರೋ ಒಂದು ಮೈಂಡ್ಸೆಟ್ ರಾತ್ರಿ ತನಕ ಖಂಡಿತ ಇರೋದಿಲ್ಲ. ಆ ಎನರ್ಜಿನಾಗಿ ಆಗಲಿ ಅಥವಾ ಆ ಒಂದು ಆಲೋಚನೆಗಳಾಗಲಿ ಖಂಡಿತ ಇರೋದಿಲ್ಲ. ಖಂಡಿತ ಅದನ್ನೆಲ್ಲ ನಮಗೆ ಮತ್ತೆ ಅದೇ ಥರನೇ ನಮಗೆ ಬೇಕು, ಆ ಎನರ್ಜಿ ಬೇಕು, ಆ ಥರ ನಮ್ಮ ಆಲೋಚನೆಗಳು ಅದೇ ಥರನೇ ಇರಬೇಕು ಅಂತಂದರೆ ನಾವು ಮಾಡಬೇಕಾಗಿರೋದು ಇಷ್ಟೇ. ಒಂದು, ನಮ್ಮ ಆಲೋಚನೆಗಳು, ನಾವು ಮಾಡ್ತಕ್ಕಂತಹ ಆಲೋಚನೆಗಳು, ನಾವು ತಿನ್ನೋ ಫುಡ್ಡು, ಮತ್ತು ನಾವು ಮಾಡೋ ವ್ಯಾಯಾಮ, ಧ್ಯಾನ ಆಗಿರ್ಬೋದು, ವ್ಯಾಯಾಮ ಆಗಿರ್ಬೋದು, ಮತ್ತು ಆಲೋಚನೆಗಳು ಏನಂದರೆ ನೆಗೆಟಿವ್ ಥಾಟ್ ಯೋಚನೆ ಮಾಡೋದು ನೆಗೆಟಿವ್ ಆಗಿ ಇರುತ್ತೆ. ಜೊತೆಗೆ ಅದರಿಂದ ನಮ್ಮ ಸಣ್ಣ ಪುಟ್ಟ ಕಾಯಿಲೆಗಳು ಖಂಡಿತ ಬರುತ್ತೆ. ಮೈ ಹಿಡಿಯೋದು, ಕೈ ಹಿಡ್ಕೊಳ್ಳೋದು, ಗಂಟ್ಲು ನೋವು ಬರೋದು, ತಲೆನೋವು ಬರೋದು, ಸಡನ್ನಾಗಿ ಇದ್ದಕ್ಕಿದ್ದಂಗೆ ಒಂದು ರೀತಿ ಎದೆ ನೋವು ಬಂದಂಗೆ ಆಗುತ್ತೆ. ಬಟ್ ಎದೆ ನೋವಲ್ಲ, ಅದು ಎದೆ ನೋವು ಬಂದಂಗೆ ಆಗೋದು, ಇದೆಲ್ಲ ಆಗುತ್ತೆ. ಈ ಯೋಚನೆಯಿಂದ ಮನುಷ್ಯ ಸತ್ತರೆ ಅವನ ಹೆಣನ ಚಿತೆ ಮಾಡಿದ್ರೆ ಚಿಂತೆ ಅನ್ನೋದು ಸಾಯೋದಕ್ಕೂ ಮುಂಚೆ ಅವನ ಬಾಡಿನ ಚಿತೆ ಮಾಡುತ್ತಂತೆ. ಹಾಗೆ ಹಂಗಂತ ಹೇಳ್ತಾರೆ ದೊಡ್ಡವರು. ಅದೆಷ್ಟು ಸತ್ಯ ಅಲ್ವಾ? ಹಾಗಾಗಿ ಯಾರೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಆಗೋದು ಹಾಗೆ ಆಗುತ್ತೆ, ನಡೆಯೋದು ನಡೀದೇ ನಡೆಯುತ್ತೆ. ನಮ್ಮ ಪ್ರಯತ್ನ ನಾವು ಮಾಡೋಣ, ಪ್ರಯತ್ನ ಮಾಡಿಬಿಟ್ಟು ಬಿಟ್ಬಿಡಬೇಕು ಹೊರತು ನಾವು ಅದನ್ನೇ ಆಲೋಚನೆ ಮಾಡಿಕೊಂಡು ನಾನು ಈ ಥರ ಮಾಡಿದ್ನಲ್ಲ, ನಾನು ಈ ಥರ ಆಯ್ತಲ್ಲ ಅನ್ಬಾರ್ದು. ಇನ್ನೂ ಕೆಲವ್ರು ಇರ್ತಾರೆ, ಓಬಿರಾಯನ ಕಾಲದೆಲ್ಲ ತಗೊಂಡು ಕೂತ್ಕೋತಾರೆ. ತಾತ ಮುತ್ತಾತನ ಕಾಲದಲ್ಲಿ ಅವಳು ಹಂಗೆ ಮಾಡಿದ್ಲು, ಅವ್ನು ಹಿಂಗೆ ಮಾಡ್ದ, ನಾನು ಆ ಥರ ಮಾಡಿಬಿಡ್ಬೇಕಾಯ್ತು, ಈ ಥರ ಮಾಡಿಬಿಡ್ಬೇಕಾಯ್ತು, ಅವಳಿಂದ ಇದು ತಪ್ಪೋಯ್ತು, ಅವಳಿಂದ ಇದು ನಡಿಲಿಲ್ಲ, ಹಾಳಾಗೋಯ್ತು ಅನ್ನೋದೆಲ್ಲ ಒಂದು ಒಂದು ಆಲೋಚನೆಗಳಿರ್ತಾರೆ. ಅವರು ಜೀವನದಲ್ಲಿ ಖಂಡಿತ ಮುಂದೆ ಬರೋದಿಲ್ಲ. ಅಂಥವ್ರ ಜೊತೆ ಸಂಬಂಧಗಳು ಸಹ ಚೆನ್ನಾಗಿರೋದಿಲ್ಲ. ಯಾಕೆಂದರೆ ನಾನು ತುಂಬ ಜನ ನೋಡಿದ್ದೀನಿ, ಅಂಥವ್ರು ಯಾರ ಜೊತೆನೂ ಚೆನ್ನಾಗಿರೋದಿಲ್ಲ, ಎಲ್ಲರ ಹತ್ರನೂ ಗಲಾಟೆ ಮಾಡ್ಕೊಂಡಿರ್ತಾರೆ. ಅವ್ರ ಮನಸ್ಥಿತಿ ಎಲ್ಲರೂ ಒಂದು ಶತ್ರುತ್ವದಿಂದ ನೋಡ್ತಾ ಇರ್ತಾರೆ ಅಂತ ಅನ್ಬೋದು. ಯಾವತ್ತು ಮನುಷ್ಯನಾಗಿರೋನು ಆಲೋಚನೆನ ಅಲ್ಲಿದ್ದಲ್ಲೇ ಬಿಟ್ಟಾಕಿ ಮುಂದೆ ಸಾಕ್ತಾನೋ, ಮನಸ್ಸಿನಲ್ಲಿ ಇರಬೇಕು. ಆದರೆ ಇವನಿಂದನೇ ಹಾಳಾಗೋಯ್ತು, ಇವನೇ ಇದು ಕಾರಣ, ನಾನು ಅವತ್ತು ಹಂಗೆ ತೊಗೊಂಡಿದ್ರೆ. ಉದಾಹರಣೆಗೆ ನಾನು ಒಂದು ಮಾತು ಹೇಳ್ತೀನಿ. ಒಬ್ಬರು ಆಂಟಿ ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ. ಅವರು ತಂಗಿಗೆ ಈ ಮನೆ ತಗೋ ಅಂತ ಹೇಳಿದ್ರಂತೆ. ಬಟ್ ಅವರೇ ತಗೋಬೋದಾಗಿತ್ತು, ತಂಗಿಗೆ ಹೇಳಿದ್ದಾರೆ, ತಂಗಿ ಬೇಡ ಅಂದಿದ್ದಾರೆ. ಇವರೇ ತಗೊಂಡಿದ್ರು ಏನಾಗ್ತಿರ್ಲಿಲ್ಲ. ಬಟ್ ಇವ್ರ ಹತ್ರನೂ ಅಷ್ಟೊಂದು ಅಮೌಂಟ್ ಇರಲಿಲ್ಲ. ಆದರೆ ಅವರು ಇವತ್ತು ಹೇಳೋ ರೀತಿ ಹೆಂಗಿರುತ್ತೆ ಅಂದರೆ, ನನ್ನ ಹತ್ರ ದುಡ್ಡಿದ್ದಿದ್ರೆ ನಾನು ತಗೋತಾ ಇದ್ದೆ, ನಾನು ಅವಳು ತೋರಿಸ್ದೆ ಮನೆ ತಗೊಳ್ಳಿಲ್ಲ, ಅವಳಿಂದ ಈ ಮನೆ ತಪ್ಪಾಯಿತು ಅಂತಾರೆ. ಅದೇ ಕೆಲಸ ಇವ್ರು ಮಾಡ್ಬೋದಾಗಿತ್ತಲ್ವ? ಈ ರೀತಿ ತಪ್ಪು ಕಲ್ಪನೆಗಳಿಂದ, ತಪ್ಪು ಆಲೋಚನೆಗಳಿಂದ ಸಂಬಂಧಗಳು ಖಂಡಿತ ದೂರ ಆಗುತ್ತೆ. ಹೆಣ್ಣೇ ಆಗಲಿ ಗಂಡೇ ಆಗಲಿ, ಯಾವುದೇ ಕಾರಣಕ್ಕೂ ನಾವೇನು ಆಲೋಚನೆ ಮಾಡ್ತೀವೋ, ಏನು ಪ್ರಯತ್ನ ಕೆಲಸ ಪ್ರಯತ್ನ ಪಡ್ತೀವೋ ಅಷ್ಟರಲ್ಲೇ ಇರಬೇಕು ಹೊರತು ಅತಿಯಾಗಿ ಆಲೋಚನೆ ಮಾಡಿದ್ರೆ ನಮ್ಮ ದೇಹ ಮನಸ್ಸು ಹಾಳಾಗೋದಂತೂ ಖಂಡಿತವಾಗ್ಲೂ ಸತ್ಯ. ಯಾಕೆಂದರೆ ಇವತ್ತಿನ ದಿನದಲ್ಲಿ ಇವತ್ತು ತಿನ್ನೋ ಫುಡ್ಗಳಾಗಿರ್ಬೋದು, ನಾವು ಆಲೋಚನೆ ಮಾಡೋದಾಗಿರ್ಬೋದು, ನಾವು ಇರ್ತಕ್ಕಂತಹ ಜಗತ್ತು ಎಷ್ಟು ಸ್ಪೀಡಾಗಿದೆ, ಅದಕ್ಕೆ ಎನರ್ಜಿ ಖಂಡಿತ ಸಾಕಾಗೋದಿಲ್ಲ, ಯಾರಿಗೂ ಸಾಕಾಗೋದಿಲ್ಲ ಇವತ್ತಿನ ದಿನದಲ್ಲಿ. ಅದಕ್ಕೇ 40 ವರ್ಷ ಆದ ತಕ್ಷಣ ಎಲ್ಲರೂ ಮುದುಕರಾಗ್ತಾ ಇದ್ದಾರೆ. 40 ವರ್ಷ ಆದ ತಕ್ಷಣವೇ ಹುಷಾರು, ಆರೋಗ್ಯದಲ್ಲಿ ಏನಾರು ಏರುಪೇರಾಗುತ್ತೆ, ಬಾಡಿ ಪ್ರತಿಯೊಂದನ್ನು ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಎಲ್ಲ ಥರ ಟೆಸ್ಟನ್ನು ಮಾಡಿಸ್ಕೊಳ್ಳಿ ಅಂತಾರೆ. ಅವತ್ತಿನ ದಿನದಲ್ಲಿ 60 ವರ್ಷ ಆದಮೇಲೆ ಮುದುಕರಾಗ್ತಿದ್ರು, ಇವತ್ತು 40 ವರ್ಷ ಆಗೋಕ್ಕೂ ಮುಂಚೆನೇ ಮುದುಕರಾಗ್ತಾ ಇದ್ದೀವಿ. ಎಲ್ಲಾಗಿ ತಿನ್ನೋ ಇಂಥ ಮುಖ್ಯವಾಗಿ ನಾನು ಹೇಳೋದು, ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳಿ. ನಿಮಗೆ ಅವರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ, ನಿಧಾನವಾಗಿ ನ್ಯೂಟ್ಲಾಗಿ ಅವರಿಂದ ಮಾತನ್ನು ಕಡಿಮೆ ಮಾಡಿ, ಅವರ ಹತ್ರ ಮೀಟ್ ಮಾಡೋದನ್ನು ಕಡಿಮೆ ಮಾಡಿ, ನಿಧಾನವಾಗಿ ಅವರಿಂದ ನ್ಯೂಟ್ಲಾಗಿ, ಸಡನ್ನಾಗಿ ಅವರಿಂದ ದೂರ ಆಗಬೇಡಿ. ಅವ್ರ ಮನಸ್ಸಿಗೂ ನೋವಾಗುತ್ತೆ, ಅವ್ರಿಗೂ ಅನುಮಾನ ಆಗುತ್ತೆ, ಜೊತೆಗೆ ಮಾತಿಗೆ ಮಾತು ಬೆಳೆಯುತ್ತೆ, ಯಾಕೆ ಏನು ಅಂತ. ನಿಧಾನವಾಗಿ ನಿಧಾನವಾಗಿ ನಿಮಗೆ ಸರಿ ಬರಲಿಲ್ಲ ಅವರು ಅಂತಂದರೆ ನಿಧಾನವಾಗಿ ದೂರ ಆಗಿ ವ್ಯವಹಾರಗಳನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿಗೆ ಯಾರು ಸರಿ ಬರುತ್ತೋ, ನಿಮ್ಮ ಮನಸ್ಸು ಯಾವುದೇ ಮನುಷ್ಯ ಆಗಲಿ, ಅವ್ರ ಮನಸ್ಸಿಗೆ ಅನುಗುಣವಾಗಿ ಒಬ್ಬ ಸ್ನೇಹಿತೆ ಅಥವಾ ಸ್ನೇಹಿತ ಇದ್ದೇ ಇರ್ತಾರೆ, ಅದಂತೂ ನಿಜ. ಅವ್ರನ್ನಂತೂ ಖಂಡಿತ ಯಾವುದೇ ಕಾರಣಕ್ಕೂ ಬಿಡೋದಕ್ಕೂ ಹೋಗಬೇಡಿ. ಇವತ್ತು ಒಂದು ಒಳ್ಳೆಯ ಸ್ನೇಹ ಪಡಿಬೇಕು ಅಂದರೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು. ಅಂಥ ಸ್ನೇಹಕ್ಕೋಸ್ಕರ ಸ್ವಲ್ಪ ಕಳ್ಕೊಂಡ್ರೂ ಪರವಾಗಿಲ್ಲ ಅಥವಾ ಸ್ವಲ್ಪ ಕೊಟ್ಟರೂ ಪರವಾಗಿಲ್ಲ, ಏನೇ ಆಗಿದ್ರು ಅಷ್ಟೇ ಸಮಯ ಕೊಡ್ಬೋದು, ದುಡ್ಡನ್ನು ಕೊಡ್ಬೋದು, ಮನಸ್ಸನ್ನು ಕೊಡ್ಬೋದು, ಆ ಸಮಯ ಕೊಡ್ಬೋದು. ಎಲ್ಲ ಕೊಟ್ಟರೂ ಪರವಾಗಿಲ್ಲ ಅಥವಾ ಅವ್ರಿಗೋಸ್ಕರ ನಾವು ನಾಲ್ಕು ಕಾಸು ದುಡ್ಡು ಕಳ್ಕೊಂಡ್ರೂ ಪರವಾಗಿಲ್ಲ, ಒಳ್ಳೆಯ ಸ್ನೇಹನ ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ಮಾತ್ರ ಹೋಗಬಾರ್ದು. ಯಾಕೆಂದರೆ ಆ ಸ್ನೇಹ ಸಿಗೋದು ತುಂಬಾ ಕಷ್ಟ. ಇವತ್ತಿನ ದಿನದಲ್ಲಿ ಸ್ನೇಹಿತರು ಅಂದರೆ ಏನು, ದುಡ್ಡಿಗೆ ಹೇಳ್ತಾರೆ, ಒಡವೆಗೆ ಅಳಿತಾರೆ, ಸಮಯಕ್ಕೆ ಸರಿಯಾಗಿ ಅವ್ರು ತಪ್ಪು ಮಾಡಿದರೂ ನಿಮ್ಮ ತಪ್ಪು ಅಂತ ಏನೇ ಹೇಳಿದಾಗ ದೂರ ಹಾಕ್ತಾರೆ. ತಪ್ಪು ಮಾಡಿದ್ರೂ ತಪ್ಪು ಅಂತ ಹೇಳಲಿಲ್ಲ ಅಂದರೆ ಅವರೇ ಒಳ್ಳೆಯ ಸ್ನೇಹಿತರು ಅಂತಾರೆ. ಆ ಥರ ತಪ್ಪನ್ನು ಮಾಡಬೇಡಿ. ಸ್ನೇಹಿತರು ಅಂತಂದರೆ ನಾವು ಮಾಡಿರೋ ತಪ್ಪನ್ನು ಯಾರು ನೇರವಾಗಿ ನೀನು ಮಾಡಿರೋ ತಪ್ಪು ಅಂತ ಬೆರಳು ಮಾಡಿ ತೋರಿಸ್ತಾನೋ ಅವನೇ ನಿಜವಾದ ಸ್ನೇಹಿತ, ನಿಜವಾದ ಸ್ನೇಹಿತೆ. ಅಯ್ಯೋ ನನಗೆ ಹಿಂಗೆ ಅಂದ್ಬಿಟ್ಲಲ್ಲ, ಅಯ್ಯೋ ನನಗೆ ಹಿಂಗೆ ನಾಲ್ಕು ಜನ ಮುಂದೆ ನನ್ನ ಮರ್ಯಾದೆ ತೆಗೆದುಬಿಟ್ಲಲ್ಲ, ನನ್ನ ಮನಸ್ಸು ನೋವಾಗ ಮಾತಾಡ್ಬಿಟ್ಲಲ್ಲ ಅಂತ ನೀವೇನಾದರೂ ಆ ಸ್ನೇಹನ ದೂರ ಮಾಡಿಕೊಂಡ್ರು ಅಂತಂದರೆ ನಮ್ಮಂಥ ಮುಟ್ಟಾಳರು ಯಾರೂ ಇರೋದಿಲ್ಲ. ಯಾಕೆಂದರೆ ಸ್ನೇಹ, ಒಳ್ಳೆಯ ಸ್ನೇಹ ಅಂತನ್ನೋದು ಎಷ್ಟು ಮುಖ್ಯವಾಗಿದ್ದು ನಮ್ಮ ಜೀವನಕ್ಕೆ ಅಂದರೆ, ಸರಿ ತಪ್ಪುಗಳನ್ನ ತಂದೆ ತಾಯಿ ಬಿಟ್ಟರೆ ಒಳ್ಳೆ ಸ್ನೇಹಿತ ಸ್ನೇಹಿತೆ ಮಾತ್ರ ಹೇಳೋಕ್ಕೆ ಸಾಧ್ಯ. ಅಂಥ ಸ್ನೇಹಿತರು ಸಿಕ್ಕಿದಾಗ ನಮ್ಮ ಜೀವನದಲ್ಲಿ ತುಂಬ ನಾವು ಮೇಲೆ ಬೇಗನೆ ಮೇಲೆ ಬರ್ಬೋದು. ನಮ್ಮ ಜೀವನದಲ್ಲಿ ಏನೂ ತಪ್ಪು ಮಾಡೋದಕ್ಕೆ ಅವ್ರು ಬಿಡೋದಿಲ್ಲ. ನಾವೇನಾದರೂ ಸಾಧನೆ ಮಾಡಬೇಕು ಅಂತಂದ್ರೂ ಅವರ ಸಹಾಯ ಎಂದೆಂದಿಗೂ ಇರುತ್ತೆ ಅಂತಲೇ ಹೇಳ್ಬೋದು. ಅಂಥ ಸ್ನೇಹನ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ. ನೋಡಿ, ಈಗ ನಾನೇ ಆಗಿರ್ಬೋದು, ಎದುರುಗಡೆ ಯಾರ್ಯಾರು ಎದುರುಗಡೆ ಮುಖಕ್ಕೆ ಹೊಡೆದಂಗೆ ಮಾತಾಡಿದಾಗ ಬೇರೆಯವ್ರ ಮನಸ್ಸಿಗೆ ನೋವಾಗುತ್ತೆ ಆ ಮಾತು. ಕೆಲವೊಬ್ಬರಿಗೆ ನೋವಾಗುತ್ತೆ, ಹಿಂಗೆ ಅಂದ್ಬಿಟ್ಲಲ್ಲ ನನ್ನ ಎದುರುಗಡೆ ಅಂತ. ನನ್ನ ಸ್ನೇಹಿತೆ ಇದ್ದಾರೆ ಅವರು, ಅವ್ರ ಎದುರುಗಡೆನೇ ಹೇಳ್ತೀನಿ, ಸಾಕು ಇದನ್ನೆಲ್ಲ ತೊಗೊಂಡಿದ್ದು, ಇನ್ನು ಮುಂದೆ ಈ ದುಡ್ಡು ಕಾಸೆಲ್ಲ ಕೂಡಿಟ್ಟು ಮಗನ ಎಜುಕೇಷನ್ಗೆ ಏನಾದರೂ ವ್ಯವಹಾರ ಮಾಡು, RD ಕಟ್ಟು, ಬರೀ ಪಾತ್ರೆ ಬಟ್ಟೆ ಇದಕ್ಕೆ ಹಾಕ್ತಾ ಇದೆಯಲ್ಲಮ್ಮ, ನಿನ್ನ ಕತೆ ಏನು ಅಂತ ನಾನು ಹೇಳಿದೆ. ಅವ್ರು ತಕ್ಷಣವೇ RD open ಮಾಡಿದ್ರು. ಫಸ್ಟು ಸ್ವಲ್ಪ ಬೇಜಾರು ಮಾಡಿಕೊಂಡ್ರು ಅವರು, ಏನು ಈ ಥರ ಹೇಳ್ತಾ ಇದ್ದಾರಲ್ಲ, ನಮ್ಮ ಮನೇಲಿ ಏನು ಜಾಸ್ತಿ ಪಾತ್ರೆ ಇದೆಯಾ ಅಂತ. ಆಮೇಲೆ ಸ್ವಲ್ಪ ದಿನಗಳು, ಒಂದೆರಡು ತಿಂಗಳು ಕಳೆದ ಮೇಲೆ, ನೀವು ಹೇಳಿದ್ದು ನಿಜ ಕಣ್ರಿ, ಸಾರಿ ಅಂತ ಕೇಳಿದರು. ಅದೇ ನಿಜವಾದ ಸ್ನೇಹ. ನಾನು ಮಾಡ್ತಾಯಿದ್ರು ಅಷ್ಟೇ, ನಾನು ತಪ್ಪು ಮಾಡಿದ್ರು ಅವ್ರು ಹೇಳ್ತಾರೆ, ನೀವು ಇದನ್ನು ಮಾಡಬೇಡಿ, ಇಲ್ಲಿಗೆ ಹೋಗಬೇಡಿ, ನೀವು ಅವ್ರ ಸಹವಾಸ ಮಾಡೋದಕ್ಕೆ ಹೋಗಬೇಡಿ, ಅವ್ರು ಮಾತಾಡಿಸ್ಬೇಡಿ, ಇಂಥ ಕೆಲಸ ಮಾಡ್ತಾಯಿದ್ದೀರಲ್ಲ ಅದು ಸ್ವಲ್ಪ ದಿನ ನಿಧಾನಕ್ಕೆ ಮಾಡಿ, ಅರ್ಜೆಂಟ್ ಮಾಡ್ಕೋಬೇಡಿ ಅಂತ ಅವರು ಸಹ ನನಗೆ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಇವತ್ತು ನನ್ನ ಅವರ ಸ್ನೇಹಕ್ಕೆ ಸುಮಾರು 14ನೇ ವರ್ಷ, 14 ವರ್ಷ ತುಂಬಿದೆ ನನ್ನ ಅವರ ಸ್ನೇಹಕ್ಕೆ. ಸ್ನೇಹ ಅಂತನ್ನೋದು ಎಷ್ಟು ಪವಿತ್ರವಾದದ್ದು ಅಂತಂದರೆ ಹೇಳೋದಕ್ಕೂ ಆಗೋಲ್ಲ, ಅಷ್ಟು ಪವಿತ್ರವಾಗಿರುತ್ತೆ. ಆದರೆ ತುಂಬ ಆಲೋಚನೆ ಮಾಡಿ ಸ್ನೇಹಿತರನ್ನ ಮಾಡ್ಕೋಬೇಕು. ಏನೋ ಹೇಳ್ತಾರಲ್ಲ, ಹಣ್ಣೆಲೆ ಉದುರಿದ ತಕ್ಷಣ ಎಲೆ ಉದುರದಂಗೆ ಉದುರೋಗ್ತಾವಲ್ಲ, ಅಂಥ ಸ್ನೇಹ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಿಕ್ಕ ಸಿಕ್ಕದ ಬಾಡಿಗೆ ಮನೆಗೆ ಹೋಗ್ತೀರಾ, ಅಕ್ಕಪಕ್ಕದವ್ರ ಹತ್ರ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ನಿಮ್ಮ ಗುಟ್ಟು ಗುಮಾನಿಗಳನ್ನು ಹೇಳ್ಕೊಡೋದು, ನಿಮ್ಮ ಆಗು ಹೋಗುಗಳನ್ನು ಹೇಳ್ಕೊಡೋದು, ನಿಮ್ಮ ಬಂಡವಾಳಗಳು, ನಿಮ್ಮ ಸಂಪಾದನೆಗಳನ್ನು ಹೇಳ್ಕೊಳ್ಳೋದು, ಗಂಡನ ಬಗ್ಗೆ ಹೇಳ್ಕೊಳ್ಳೋದು, ತವ್ರ ಮನೆ ಬಗ್ಗೆ ಹೇಳ್ಕೊಳ್ಳೋದು, ಅದನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೂ ಹೋಗಬಾರ್ದು. ಅದು ಅಕ್ಕಪಕ್ಕದ ಸ್ನೇಹಿತರಾಗಿರ್ಬೋದು, ಬಂಧು ಬಳಗಗಳಾಗಿರ್ಬೋದು, ಹೊಸ ಹೊಸ ಒಂದು ಸಂಬಂಧಗಳು ಬರುತ್ತೆ, ಅವ್ರ ಹತ್ರನಾಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಹೇಳಕ್ಕೆ ಹೋಗಬಾರ್ದು. ಯಾಕೆಂದರೆ ಇದರಿಂದ ನಮ್ಮನ್ನು ಒಂದು ಚೀಪಾಗಿ ತಿಳ್ಕೊಳ್ತಾರೆ. ಏ ಇವಳಣೆ ಬರ ಇಷ್ಟೇ ಕಣ, ಅಯ್ಯೋ ಇವಳ್ದ ನಕ್ಕೊಂಡಿದ್ದೀನಿ ಅವತ್ತೇ ಹೇಳಿದ್ಲು ಅಂತ ಅಂದ್ಬಿಡ್ತಾರೆ. ಹಾಗಾಗಿ ಅವ್ರ ಹತ್ರ ಯಾವುದೂ ಚರ್ಚೆ ಮಾಡೋಕ್ಕೆ ಹೋಗಬಾರ್ದು. ಇನ್ನು ನಮ್ಮ ಜೀವ ಜೀವ ಕೊಡೋ ಸ್ನೇಹಿತರು ಅಂತ ನಾನು ಹೇಳಿದ್ನಲ್ಲ, ಅವ್ರ ಹತ್ರನಾದರೂ ಅಷ್ಟೇ, ನೀವು ನಮ್ಮ ಜೀವ ಜೀವ ಕೊಡೋರಲ್ವಾ, ನಾನೆಲ್ಲನೂ ಹಂಚ್ಕೋಬೋದಲ್ಲ ಅಂತ ಅನ್ಬೋದು. ಖಂಡಿತ ಅಲ್ಲ, ಅವರು ನಮ್ಮ ಸರಿ ತಪ್ಪುಗಳನ್ನು ತಿದ್ದುತ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಹಾಗನ್ಬಿಟ್ಟು ಕೆಲವೊಂದು ನಮ್ಮ ಜೀವನದಲ್ಲಿ ಅವ್ರ ಮನಸ್ಸಿಗೆ ಇಷ್ಟವಾಗದೇ ಇರುವಂತಹ ಕೆಲವು ಘಟನೆಗಳು, ಕೆಲವು ಮಾತುಗಳು, ಕೆಲವು ಸಂದರ್ಭಗಳು ನಡೆದಿರ್ಬೋದಲ್ವ, ಅದನ್ನು ನಾವು ಹೇಳಿದಾಗ ಅವ್ರ ಮನಸ್ಸಿಗೆ ಇಷ್ಟ ಆಗದಿರ ನಮ್ಮಿಂದ ದೂರ ಆಗೋ ಚಾನ್ಸಸ್ಸು ಸಹ ಇರುತ್ತೆ. ಹಾಗಾಗಿ ಯಾರನ್ನೇ ಸ್ನೇಹ ಮಾಡಿಕೊಂಡ್ರು, ಯಾರನ್ನೇ ಪರಿಚಯ ಮಾಡಿಕೊಂಡ್ರು ನಿಮ್ಮ ಮನಸ್ಸಿನ ಆಳದ ಗುಟ್ಟುಗಳನ್ನು ಯಾವುದೇ ಕಾರಣಕ್ಕೂ ಹೇಳೋಕ್ಕೆ ಹೋಗಬಾರ್ದು. ನಾವು ಮಣ್ಣಲ್ಲಿ ಮಣ್ಣಾಗೋವರೆಗೂ ಕೆಲವೊಂದು ಗುಟ್ಟುಗಳು ನಮ್ಮಲ್ಲೇ ಮಣ್ಣಾಗಬೇಕು ಹೊರತು ಇನ್ನೊಬ್ಬರು ಬಾಯಿಗೆ ಇನ್ನೊಬ್ಬರು ಕಿವಿಗೆ ಬಿತ್ತು ಅಂತಂದರೆ ನಮ್ಮ ಜೀವನ, ನಮ್ಮ ಬದುಕು, ನಮ್ಮ ಜೀವ ಇದಕ್ಕೆ ಯಾವತ್ತೂ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ಮಾನ ಹೋಗುತ್ತೆ, ನಮ್ಮ ಜೀವನ ಹೋಗುತ್ತೆ, ನಮ್ಮ ಬದುಕು ಹೋಗುತ್ತೆ, ನಮ್ಮ ಮರ್ಯಾದೆ ಹೋಗುತ್ತೆ, ಲಾಸ್ಟಿಗೆ ನಮ್ಮ ಜೀವನ ಹೊರಟೋಗುತ್ತೆ. ಕೆಲವೊಂದು ಮಾತುಗಳಿಂದ ತಡ್ಕೊಳಕ್ಕಾಗದೆ, ಕೆಲವೊಂದು ಮಾತನ್ನು ಅವ್ರು ಆಡೋ ಶೈಲಿಗಳಲ್ಲಿ ತಡ್ಕೊಳಕ್ಕಾಗದೆ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿರೋದು ಉಂಟು. ಅದೇನೋ ಹೇಳ್ತಾರಲ್ಲ, ಮತ್ತಿನ ಅಲ್ಲಿಗೆಲ್ಲಿ ಆಡಿದ ಮಾತು ಸತ್ತ 6 ತಿಂಗಳಾದರೂ ಮರೆಯೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಒಂದು ಏಟು ಹೊಡೆದ್ರೆ ತಡ್ಕೋಬೋದಂತೆ, ಆದರೆ ಒಂದು ಮಾತನ್ನು ಹಾಡಿದ್ರೆ ತಡ್ಕೊಳಕ್ಕಾಗಲ್ವಂತೆ. ಯಾರೇ ಆದ್ರೂ ಅಷ್ಟೇ, ಕಷ್ಟ ಅಂತ ಏನಾರ ಸ್ನೇಹಿತ ಬಂದರೆ, ಸ್ನೇಹಿತೆ ಬಂದರೆ, ಹಿಂದೆ ನೀನು ಈ ಥರ ಮಾಡಿದೆ, ನಿನಗೀಗ ನನ್ನ ಹತ್ರ ಹೆಲ್ಪ್ ಕೇಳ್ತಿದೀಯಾ ಅಂತ ಹಂಗಿಸ್ಬೇಡಿ. ಸಾಧ್ಯ ಆದಷ್ಟು ಮಾಡಿ, ಇಲ್ಲ ಅಂದರೆ ಆಗಲ್ಲ ಅಮ್ಮ ಅಂತಲೇ ಹೇಳಿ ಹಂಗ್ಸೋದಕ್ಕೆ ಮಾತ್ರ ಹೋಗಬೇಡಿ. ಸ್ನೇಹಿತರ ಹತ್ರ ಜೋಪಾನವಾಗಿರಿ. ಒಳ್ಳೆಯ ಸ್ನೇಹನ ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ಹೋಗಬೇಡಿ. ಮನಸ್ಸು ದೇಹ ಎರಡು ಶುದ್ಧವಾಗಿರಲಿ, ಚೆನ್ನಾಗಿರಲಿ. ನಾವು ಚೆನ್ನಾಗಿದ್ದರೆ ಸ್ನೇಹ, ಪ್ರೀತಿ, ವಿಶ್ವಾಸ, ಆಸ್ತಿ, ಮಕ್ಕಳು ಎಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.